ಸಪ್ಪಗೆ ಇದ್ದಾರೆ. ವೈಟ್ ಕಲರ್ ಬಟ್ಟೆಯಲ್ಲಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡಿದಾರಾ ಅಥವಾ ಕುತ್ಕೊಂಡಿದಾರಾ?
ಹ್ಮ್.
ನಿಂತಿದ್ದಾರೆ. ಏನಂತ ಕೇಳಿ, ಏನಾದರೂ ಆಸೆ ಇತ್ತಾ ಸಾಯಕ್ಕಿಂತ ಮುಂಚೆ ಕೇಳಿ.
ನಿಮ್ಗೆ ಏನಾದ್ರೂ ಆಸೆ ಇತ್ತ ಪತಿ? ಏನಾದ್ರೂ ಆಸೆ ಇತ್ತ ನಿಮ್ಗೆ?
ಏನ್ ಹೇಳ್ತಾ ಇದ್ದಾರೆ? ಏನಾದರೂ ಆಸೆ ಇದ್ರೆ ಹೇಳ್ಕೊಳಕ್ ಹೇಳಿ.
ಹ್ಮ್.
ನೀವು ಪೂರ ಮಾಡ್ತಿರಲ್ಲ, ಅದನ್ನ ಹೇಳಕ್ ಹೇಳಿ.
ಮಾಡ್ತೀನಿ ಅಜ್ಜಿ, ನಿನ್ ಮಗಳ ಮದುವೆ ಮಾಡ್ತೀನಿ.
ಓಕೆ, ಮಗಳ ಮದುವೆ ಚಿಂತೆ ಇತ್ತಾ ಅವ್ರಿಗೆ?
ಹ್ಮ್.
ಓಕೆ, ಇವಾಗಲೂ ಹೇಳ್ತಾ ಇದ್ದಾರಾ ಮಗಳ ಮದುವೆ ಅಂತ?
ಹ್ಮ್.
ಓಕೆ, ಮಗಳ ಮದುವೆ ಮಾಡೋದು ಆಸೆ ಇತ್ತು. ಹೇಳಿ, ನಾವು ಮಗಳ ಮದುವೆ ಮಾಡ್ತೀವಿ, ಏನು ಚಿಂತೆ ಮಾಡಬೇಡಿ ಅಂತ ಹೇಳಿ.
ಅಜ್ಜಿ, ಮಗಳ ಮದ್ವೆ ಮಾಡ್ತೀನಿ, ಏನು ಚಿಂತೆ ಮಾಡ್ಬೇಡ.
ಅವರು ಇವಾಗ ಮೇಲೆ ಎಷ್ಟನೇ ಲೋಕದಾಗಿದ್ದಾರೆ?
ಹ್ಮ್ ಹ್ಮ್. ಎಷ್ಟನೇ ಲೋಕದಾಗಿದ್ದೀರಾ ನೀವು?
ಏನ್ ಹೇಳ್ತಾ ಇದ್ದಾರೆ?
ಎಷ್ಟನೇ ಲೋಕದಾಗಿದ್ದೀರಾ ಹೇಳ್ರಿ. ನಾಲ್ಕು ಅಂತಂದ್ರೆ.
ನಾಲ್ಕು. ಓಕೆ, ನಾಲ್ಕನೇ ಲೋಕ ಕೂಡ ಒಳ್ಳೆ ಲೋಕ.
ಹ್ಮ್.
ಓಕೆ, ಸರಿ.
ಪತಿ ಚೆನ್ನಾಗಿದ್ದೀರಾ? ಹೇಳಿ ಪತಿ, ಚೆನ್ನಾಗಿದ್ದೀರಾ?
ನಿಮ್ಮಿಂದ ಯಾರಿಂದನಾದ್ರೂ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಕೇಳಿ ಅವ್ರಿಗೆ, ಕ್ಷಮಿಸ್ಬಿಡಿ ಅಂತ ಹೇಳಿ.
ಪತಿ, ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಪತಿ. ಹ್ಮ್.
ನಿಮ್ಮ ಆಯಸ್ಸು ಇಷ್ಟೇ ಇತ್ತಾ ಅಥವಾ ಇನ್ನೂ ಇತ್ತಾ?
ಪತಿ, ನಿಮ್ಗೆ ಆಯುಷ್ ಇತ್ತ ಇನ್ನು? ಪತಿ, ಇನ್ನ ಆಯುಷ್ ಇತ್ತ ನಿಮ್ಗೆ? ಹ್ಞೂ ಅಂತಾರಮ್ಮ.
ಹ್ಞೂ ಅಂತ ಇದ್ದಾರಾ?
ಹ್ಮ್.
ಓಕೆ, ಇನ್ನು ಆಯಸ್ಸು ಇತ್ತಂತೆ. ಓಕೆ, ಸರಿ. ನಿಮ್ಮ ಮಗಳು ಇನ್ನೊಂದು ಮದುವೆ ಮಾಡಬಹುದೇ?
ಹ್ಮ್. ಮಾಡ್ಬೇಕು ಅಂತ ಅಂದ್ರೆ.
ಮಾಡ್ಬೇಕಂತ ಇದ್ದಾರಾ? ಓಕೆ.
ಹ್ಮ್ ಹ್ಮ್.
ಈಗಿರುವ ಮನೆಯನ್ನು ಮಾರಿ ಸಾಲ ತೀರಿಸಬಹುದೇ ಅಥವಾ ಬೇಡವಾ?
ಹ್ಮ್. ಪತಿ, ಮನೆ ಮಾರ್ಬಿಟ್ಟು ಸಾಲ ತೀರಿಸ್ಬೇಕಾ? ಇಲ್ಲಿ ಇದ್ದೇ ತೀರಿಸ್ಬೇಕಾ?
ಎಲ್ಲಿದ್ದು ತೀರ್ಸ್ಬೇಕಂತೆ? ಮನೆ ಒಳಗಡೆ ಇದ್ದೆ
ಹ್ಮ್.
ಮನೆ ಮಾರಬಾರ್ದಂತ?
ಹ್ಮ್ ಅವ್ರ ಮನೆಯೊಳಗೆ ಜೀವ ಇರೋದು, ಮಾಡ್ಬೇಡ ಅಂತ.
Okay okay. ಕೋಲಾರದಲ್ಲಿ ಇರ್ಬೇಕಾ ಅಥವಾ ಬೆಂಗಳೂರಿಗೆ ಹೋಗಿ ನೆಲೆಸ್ಬೇಕಾ?
ಹ್ಮ್. ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಾ, ಕೋಲಾರದಾಗೆ ಇರ್ಬೇಕಾ? ನಮ್ಮ ಕೋಲಾರದಾಗೆ ಇರ್ಬೇಕಂತ.
ಕೋಲಾರದಲ್ಲಿ ಇರ್ಬೇಕಂತೆ.
ಹ್ಮ್.
ಓಕೆ, ನಿಮಗೆ ನಿಮ್ಮ ತಂದೆ ತಾಯಿ ಆ ಗತಿಸಿದ ಯಾರಾದ್ರೂ ಹಿರಿಯರು ಸಿಕ್ಕಿದಾರ ಕೇಳಿ ಅವ್ರಿಗೆ.
ಹ್ಮ್ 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 ಹ್ಮ್. ಈ ನಿಮ್ಮ ಅಪ್ಪ ಅಮ್ಮ ತಮ್ಮ ಸಿಕ್ಕವರ ಜೊತೆಗೆ ಅವ್ರ ತಮ್ಮ ಸಿಕ್ಕಿದಾರಂತ.
ಅವ್ರ ತಮ್ಮ ಸಿಕ್ಕಿದಾರಂತ. ಓಕೆ, ಸರಿ.
ಹ್ಮ್.
ಒಟ್ನಲ್ಲಿ ಯಾರಾದ್ರೂ ಸಿಕ್ಕಿದ್ದಾರೆ, ಸಿಗ್ತಾರೆ ಇನ್ನು.
ಹ್ಮ್.
ಈ ಇವಾಗ ಎಷ್ಟು ದಿನ ಆಯ್ತು ಅವ್ರು ಹೋಗ್ಬಿಟ್ಟು?
ಹ್ಮ್.
ಹದಿನಾಲ್ಕು ದಿವ್ಸ.
ಹದಿನಾಲ್ಕು ದಿನ ಆಯ್ತು. ಹಂಗಂದ್ರೆ ಸಿಗ್ತಾರೆ, ಇನ್ನು ಇವಾಗ ಹೋಗಿದಾರಲ್ಲ.
ಹ್ಮ್ ಹ್ಮ್
ಹಾ, ನೀವು ಎಲ್ಲಾದ್ರೂ ಹುಟ್ಟಿದ್ದೀರಾ?
ಪತಿ ಎಲ್ಲಾದ್ರೂ ಈಗ ಹುಟ್ಟಿದ್ದೀರಾ? ಇಲ್ಲ ಇಲ್ಲ ಅಂತ.
ಇನ್ನೂ ಇಲ್ಲ. ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ ಹುಟ್ಟು ಬರೋದಾದ್ರೆ?
ನೀವು ಯಾರ ಹೊಟ್ಟೆಗೆ ಬರ್ತೀಯ ಪತಿ? ಯಾರ ಹೊಟ್ಟೆಗೆ ಬರಕ್ ಇಷ್ಟ ಬೀಳ್ತೀರಾ? ಮಗನ ಮಗಳ? ಇನ್ನ ಅದಕ್ಕೆ ಆನ್ಸರ್ ಮಾಡ್ತಾ ಇಲ್ಲ.
ಓಕೆ ಓಕೆ, ಪರವಾಗಿಲ್ಲ. ಇನ್ನೂ ಡಿಸೈಡ್ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಆನ್ಸರ್ ಮಾಡಲ್ಲ.
ಹ್ಮ್
ಓಕೆ, ಇನ್ನೂ ಅವ್ರು ಜಾಸ್ತಿ ದಿನಾನೂ ಆಗಿಲ್ಲ ಹೋಗ್ಬಿಟ್ಟು.
ಹ್ಮ್
ಸರಿ, ನಾನು ಅಮ್ಮ, ನಿಮ್ಮ ತಂಗಿಯ ಮಗಳು, ಅಣ್ಣ ನನ್ನ ಬಳಿ ಸಹಾಯ ಕೇಳಿದ್ದೀರಾ, ಆದರೆ ನನಗೆ ನಿಮಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ನೀವೇನಾ ಇದು ಬರ್ದಿರೋದು?
ಹೌದಾ?
ಹೌದು, ಕೇಳಿ, ಕ್ಷಮೆ ಕೇಳಿ.
ಪತಿ ಅಮ್ಮಿ ಸಹಾಯ ಮಾಡಕ್ ಆಗ್ಲಿಲ್ಲ ಅಂತ ಕ್ಷಮೆ ಕೇಳ್ತಾ ಇದ್ದಾನೆ. ಅವ್ರನ್ನ ಕ್ಷಮಿಸು ಪತಿ.
ಏನ್ ಹೇಳ್ತಾ ಇದ್ದಾರೆ?
ಹೇಳು ಪತಿ. ಅವ್ನು ಹೋಗಿದ್ರು ಮಾಡ್ಲಿಲ್ಲ, ಈಗ ನಿನಗಾದ್ರೂ ಮಾಡಿ ನೋಡ್ಕೊಳ್ಳಿ ಅಂತ.
ಓಕೆ, ನಿಮ್ಗ ಇವಾಗ ನಿಮಗಾದ್ರೂ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರಾ?
ಹಾ.
ಓಕೆ ಓಕೆ, ನೋಡ್ಕೊಳ್ತಾರೆ ಅವರು. ಅವರು ಚಿಂತೆ ಏನು ಬೇಡ.
ಹ್ಮ್.
ನಿಮ್ಮ ಮನೆಯವ್ರು ಜಾಸ್ತಿ ಮಾತಾಡ್ತಾ ಇರ್ಲಿಲ್ವಾ ಇದ್ದಾಗ? ಅಂದ್ರೆ ಒಂಥರ
ಇಲ್ಲ ಅಮ್ಮ, ಕಡಿಮೆ ಅಮ್ಮ, ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ.
ಓಕೆ ಓಕೆ, ಅದಕ್ಕೆ ಗೊತ್ತಾಗ್ತಾ ಇದೆ ಅವ್ರ ಅವ್ರ ಉತ್ತರಗಳು ನಾವು ಕೇಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಬಂದ್ರೆ ಅವ್ರು ಹಂಗೆ ಗಂಭೀರವಾಗಿದ್ರು ಅಂತ ಅನ್ಸುತ್ತೆ ಅಲ್ವಾ?
ಹ್ಮ್
ಓಕೆ ಓಕೆ, ಸರಿ, ನಿಮ್ಮ ಹತ್ರ ಕರೀರಿ ಅವ್ರನ್ನ.
ಹ್ಮ್ ಹ್ಮ್ ಪತಿ ಬಂದ್ರೆ ನನ್ನ ಹತ್ರ.
ಬಂದ್ರ?
ಹ್ಮ್.
ಓಕೆ, ನಿಮ್ಮ ಪತಿ ಅವ್ರನ್ನ ಒಂದ್ಸತಿ ಅಪ್ಕೊಳ್ಳಿ. ನಿಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಕೇಳಿ.
ಏನಾದ್ರೂ ತಪ್ಪಿದ್ರೆ ಕ್ಷಮಿಸು ಪತಿ.
ಏನ್ ಹೇಳ್ತಾ ಇದ್ದಾರೆ?
ನೀನೇನೋ ತಪ್ಪು ಮಾಡಿಲ್ಲ ಬಿಡು ಅಂತ.
ನೀನೇನೋ ತಪ್ಪು ಮಾಡಿಲ್ಲ ಬಿಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮನೆಯವ್ರಿಗೆ, ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಯಾರಿಗಾದ್ರೂ ಫ್ಯಾಮಿಲಿನಲ್ಲಿ, ನಿಮ್ಮ ಫ್ಯಾಮಿಲಿನಲ್ಲಿ ಅವ್ರು ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕಾ?
ಹ್ಮ್ ಹ್ಮ್.
ಏನಾದ್ರೂ ಹೇಳ್ಕೊಳ್ಳೋದಿದ್ಯಾ? ಹೇಳಕ್ ಹೇಳಿ ಯಾರ ಮುಂದೆನಾದ್ರೂ.
ಪತಿ ಯಾರಿಗಾದ್ರೂ ಏನಾದ್ರು ಹೇಳೋದಿದ್ಯಾ ನಿಮ್ದು? ಮಗನ್ಗೆ ಹೇಳ್ಬೇಕಂತ ಅಷ್ಟೇ.
ಸರಿ, ಮಗನಿಗೆ ಏನ್ ಹೇಳ್ಬೇಕು ಹೇಳಕ್ ಹೇಳಿ, ನಾವು ಹೇಳೋಣ ಅವ್ರಿಗೆ.
ಪತಿ ಅವನ್ಗೆ ಏನ್ ಹೇಳ್ಬೇಕು ಮಗನ್ಗೆ?
ನಾನ್ ಹೇಳೋದಂಗ್ ಕೇಳಿದ್ರೆ ಸಾಕಂತ.
ಓಕೆ, ನೀವು ಹೇಳ್ದಂಗೆ ಕೇಳಬೇಕಾ ನಿಮ್ಮ ಮಗ?
ಹ್ಮ್ ಹ್ಮ್
ಓಕೆ, ತಾಯಿ ತಾಯಿ ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಓಕೆ ಓಕೆ, ಕೇಳ್ಕೊಂಡು ಹೋಗ್ತಾರೆ ಬಿಡಿ, ಎಲ್ಲ ಫ್ಯಾಮ್ಲಿನಲ್ಲೆಲ್ಲ ಒಳ್ಳೆಯವರೇ ಅಲ್ವಾ? ಕೇಳ್ಕೊಂಡು ಹೋಗ್ತಾರೆ.
ಹೌದಮ್ಮ.
ನಿಮ್ಮ ಮನೆಯವ್ರಿಗೆ ಹೇಳಿ ಏನು ಚಿಂತೆ ಮಾಡಬೇಡಿ, ನಾವೆಲ್ಲ ಚೆನ್ನಾಗಿ ಚೆನ್ನಾಗಿರ್ತೀವಿ, ಆದಷ್ಟು ಬೇಗ ಹುಟ್ಟಿ ಬನ್ನಿ.
ಅದೇ ನೀವು ಆರಾಮಾಗಿ ಯೋಚನೆ ಇಲ್ದಿರ ಹೋಗಿ, ಎಲ್ಲಾರು ನೋಡ್ಕೊಂತ ಇದಾರೆ, ಮುಂದೆನೂ ನೋಡ್ಕೊಂತಾರೆ, ನೀನೇನು ಯೋಚನೆ ಮಾಡ್ಬೇಡ ಪತಿ.
ಇವರು
ನಮ್ ನಾದ್ನಿ ಮಗಳಮ್ಮ
ಓಕೆ ಓಕೆ.
ಅವ್ರನ್ನೇ ಕೇಳಿದ್ರು ಒಂದ್ಸರಿ ಹಣ ಸಹಾಯ, ಅವಾಗ ಆಗಿರ್ಲಿಲ್ಲ ಅವಳಿಗೆ, ಅದೊಂದೇ ಅವ್ರಿಗಿದ್ದಿದ್ದಷ್ಟೇ.
ಹ್ಞೂ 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 ಓಕೆ ಓಕೆ, ಸರಿ. ಅಪ್ ಅಪ್ಕೊಂಡಿದ್ದೀರಾ ನಿಮ್ಮ ಪತಿಯವ್ರಿಗೆ?
ಹ್ಮ್.
ಓಕೆ, ಕೊನೆಯದಾಗಿ ನೀವೇನಾದರೂ ಹೇಳಬೇಕಾ ನಿಮ್ಮ ಪತಿಯವ್ರಿಗೆ? ಹೇಳಿ, ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಹೇಳೋದಿದ್ರೆ ಹೇಳಿ.
ಯಾರು ಆರಾಮಾಗಿರ್ತೀನಿ, ಧೈರ್ಯವಾಗಿ ಹೋಗಿ.
ನಿಮ್ಮ ಹಣೆಗೆ ಒಂದು ಮುತ್ತು ಕೊಡೋಕೆ ಹೇಳಿ ಪತಿಯವ್ರಿಗೆ. ನೀವು ಕೊಡಿ ನಿಮ್ಮ ಪತಿಯವ್ರಿಗೆ. ಅಲ್ಲಿ ನಿಮ್ಮ ಮನೆಯಲ್ಲಿ ಕೂತಿರೋರ್ಗೆ ಎಷ್ಟು ಜನ ಕೂತಿದ್ದಾರೆ ಮನೆಯಲ್ಲಿ? ನಿಮ್ಮ ಮಗಳು?
ಮಗಳು ಮಗ
ಓಕೆ, ಮಗಳು ಮಗನ ಹತ್ರ ಹೋಗಕ್ಕೆ ಹೇಳಿ, ಅವ್ರಿಗೆ ಆಶೀರ್ವಾದ ಮಾಡಕ್ಕೆ ಹೇಳಿ.
ಅವರಿಬ್ಬರು ಆಶೀರ್ವಾದ ಮಾಡಿ ಅಂತ ಹೆಂಗೆ ನಿಮ್ಮ ಕುಮಾರ ಅವ್ರೆ, ನಿಮ್ಮ ಮಗನು ಅವನಿಗೂ ಆಶೀರ್ವಾದ ಮಾಡಿ ಹೋಗ್ಬಿಟ್ಟು.
ಹೋಗಿದಾರ ಅವ್ರ ಹತ್ರ?
ಹ್ಮ್ ಹೋಗಿದ್ದಾರೆ.
ಓಕೆ, ಯಾರ್ಯಾರಿಗೆ ಆಶೀರ್ವಾದ ಮಾಡ್ತಾ ಇದಾರ ಅವರು?
ಮಗನ್ಗೂ ಮಗಳು ಮಾಡಿದ್ರು, ಈಗ ಸೊಸೆ ಮೊಮ್ಮಗನು ಮಾಡಕ್ ಹೋಗಿದ್ದಾರೆ.
ಓಕೆ ಓಕೆ ಓಕೆ, ನಿಮ್ಮ ಹತ್ರ ಕರೀರಿ.
ಅತಿ ಬಂದ್ಬಿಟ್ರೆ ನಾನು
ಬಂದ್ರ?
ಬಂದ್ಬಿಟ್ರೆ
ಓಕೆ, ನೀವು ಕಾಲು ಬೀಳಿ, ನಿಮ್ಮ ಮನೆಯವರ ಆಶೀರ್ವಾದ ತಗೊಳ್ಳಿ ನೀವು ಕೂಡ.
ಇಲ್ಲ ಆಶೀರ್ವಾದ ಮಾಡ್ಬೇಕು. ಆಶೀರ್ವಾದ
ಹೆಂಗೆ ಆಶೀರ್ವಾದ ಮಾಡ್ತಾ ಇದಾರೆ ಅವರು? ನಿಮ್ಮ ಬೆನ್ನ ಮೇಲೆ ಇಟ್ಟಿದ್ದಾರ ಕೈನ ತಲೆ ಮೇಲೆ?
ಬೆನ್ನ ಮೇಲೆ ಇಟ್ಕೊಂಡು ಬಂದ್ಕೊಂಡು
ಓಕೆ ಓಕೆ, ಕೊನೆಯದಾಗಿ ಏನಾದರೂ ಹೇಳ್ಬೇಕಾ ನಿಮ್ಮ ಪತಿಯವರು ನಿಮಗೆ?
ಅದೇ ಆಯ್ತು ಪತಿ.
ಏನು ಹೇಳ್ತಾ ಇದ್ದಾರಮ್ಮ?
ಅಂದ್ರೆ ಸಾಲಗಳಿದೆಯಲ್ಲ, ಅದ್ ಸ್ವಲ್ಪ ತೀರ್ಸಕ್ಕೆ ಹೇಳು.
ಓಕೆ, ತೀರಿಸ್ತಾರೆ ಬಿಡಿ, ಎಲ್ಲ ತೀರಿಸ್ತಾರೆ. ಅವ್ರಿಗೆ ಆರಾಮಾಗಿರಕ್ಕೆ ಹೇಳಿ.
ನೀವು ಆರಾಮಾಗಿರ್ರಿ ಪತಿ. ಇದ್ದಾರೆ, ತೀರಿಸ್ತಾರೆ.
ಸರಿ, ನಾವು ನಿಮ್ಮ ಪತಿಯವ್ರನ್ನ ಕಳಿಸ್ಕೊಡೋಣ.
ಹ್ಮ್. ಪತಿ ಆರಾಮಾಗಿ ಹೋಗ್ರಿ. ನಾನೇನ್ ಟೆನ್ಷನ್ ಮಾಡ್ಕೊಂಡಿಲ್ಲ, ಆರಾಮಾಗಿರ್ತೀನಿ, ಹೋಗುತ್ತೆ. ಬಿಡು, ಮಾತಾಡ್ತೀನಿ ಪತಿ, ಹೋಗ್ರಿ.
ಓಕೆ, ಸರಿ.
ಹ್ಮ್.
ಯಾವ ಕಡೆ ಹೋಗ್ತಾ ಇದ್ದಾರೆ ಅವರು?
ಸ್ಟ್ರೈಟ್ ಹೋಗ್ತಾ ಇದ್ದಾರೆ.
ಸ್ಟ್ರೈಟ್ ಹೋಗ್ತಾ ಇದ್ದಾರೆ. ನಿಮ್ಮ ಕಡೆ ನೋಡ್ತಾ ಇದ್ದಾರಾ? ಹಿಂದೆ ತಿರುಗಿ ತಿರುಗಿ
ಹಾ, ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಸರಿ, ನಗ್ನಗ್ತಾ ಕಳಿಸ್ಬಿಡ್ ಕೊಡ್ಬೇಕಲ್ವಾ ಅವ್ರಿಗೆ? ಬಾಯ್ ಮಾಡಿ ನಾವು.
ಹ್ಮ್. ಬಾಯ್ ರಜೆ.
ಈಗ ಇವಾಗ ಕಾಣಿಸ್ತಾ ಇದ್ದಾರಾ?
ಇಲ್ಲ.
ಇವಾಗ ಕಾಣಿಸ್ತಾ ಇಲ್ಲ. Okay, good.